ಹರಿ ಓಂ ಬಂಧುಗಳೇ, ನಾವೀಗ ಪ್ರಯಾಗ್ರಾಜ್ನಲ್ಲಿದ್ದೇವೆ. ಈಗ ರಾತ್ರಿ 2 ಗಂಟೆ ಸಮಯ. ಈಗ ತಾವಿಲ್ಲಿ ನೋಡ್ಬೋದು ಯಾವ ರೀತಿ ಇದು ಇಲ್ಲಿ ಹಬ್ಬದ ವಾತಾವರಣ ಇದೆ ಅಂತ ಹೇಳಿ. ಏನು ಗಂಗಾ, ನಾವು ಪ್ರತಿ ಒಂದು ಯಾವುದೇ ಮೆರವಣಿಗೆಯಲ್ಲಿ ಗಂಗಾ ಮಾತಾ ಕಿ ಜೈ ಅಂತ ಘೋಷಣೆ ಕೂಗ್ತಾ ಬಂದವರು. ಆ ಗಂಗಾ ಮಾತೆಯಲ್ಲಿ ಮಿಂದೇಳುವಂಥ ಏನೋ ಸಂದರ್ಭ ಈಗ ಒದಗಿ ಬರ್ತಾ ಇದೆ. ಅದೇ ರೀತಿ ಇದೊಂದು ಜಗತ್ತಿನ ಅದ್ಭುತ ಆಧ್ಯಾತ್ಮಿಕ ಹಬ್ಬದಲ್ಲಿ ಭಾಗವಹಿಸುವಂಥ ಒಂದು ಅದ್ಭುತ ಕ್ಷಣ. ಈ ಒಂದು ವಿಚಾರವನ್ನು ಮನಸ್ಸಲ್ಲಿ ಎಣಿಸ್ಕೊಂಡ್ರೇ ಆನಂದ ಬಾಷ್ಪ ಉಕ್ಕಿ ಬರ್ತಾ ಇದೆ. ಇಲ್ಲಿಯ ವ್ಯವಸ್ಥೆ, ಇಲ್ಲಿ ನಾವು ಮೋದಿಜಿ ಮತ್ತು ಯೋಗಿಜಿ ಅವರಿಗೆ ನಾವು ಕೃತಜ್ಞತೆ, ಎಷ್ಟು ಕೃತಜ್ಞತೆ ನಾವು ಹೇಳಿದ್ರು ಕಡಿಮೆ. ಯಾಕೆಂದರೆ ಇಲ್ಲಿ ಅಂಥ ಒಂದು ಕೋಟ್ಯಾಂತರ ಜನ ಬರುವಂಥ ಈ ಸ್ಥಳದಲ್ಲಿ ತುಂಬ ಅದ್ಭುತವಾಗಿ ಇಲ್ಲಿಯ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಕೋಟಿ ಕೋಟಿ ಜನ ಬರ್ತಾ ಇದ್ದಾರೆ. ಆದರೂ ಇಲ್ಲಿಯ ವ್ಯವಸ್ಥೆ ಯಾವುದಕ್ಕೂ ಸ್ವಲ್ಪ ಕೊರತೆ ಇಲ್ಲ. ಆದರೆ ತುಂಬ ಚಳಿ ಇದೆ, ಸ್ವಲ್ಪ ಟ್ರಾಫಿಕ್ ಸಮಸ್ಯೆ ಇದೆ, ಧೂಳಿದೆ. ತಾವು ಬರಬೇಕಂದ್ರೆ ಬರಲಿಕ್ಕೆ ಎಲ್ಲರೂ ಬನ್ನಿ, ಪ್ರತಿಯೊಬ್ಬ ಹಿಂದೂ ಅಮೃತ ಸ್ನಾನದಲ್ಲಿ ಭಾಗವಹಿಸಿ. 140, ತಮಗೆಲ್ಲ ಗೊತ್ತೇ ಇದೆ, 144 ವರ್ಷಕ್ಕೊಮ್ಮೆ ಬರುವಂಥ ಈ ಕಾರ್ಯಕ್ರಮದಲ್ಲಿ ಮುಂದೆ ನಮ್ಮ ಮಕ್ಕಳು ನಮ್ಮ ಈ ಒಂದು ಸ್ನಾನ ಸಿಗ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಎಲ್ಲರೂ ಬನ್ನಿ, ಆದರೆ ಸ್ವಲ್ಪ ಎಲ್ಲ ವ್ಯವಸ್ಥಿತವಾಗಿ ಬನ್ನಿ. ಚಳಿ ಇದೆ, ಹಾಗೆ ಇಲ್ಲಿ ತುಂಬ ಚಳಿ, ಟ್ರಾಫಿಕ್ ಸಮಸ್ಯೆ ಇದೆ ಮತ್ತು ಕೆಲವು ಕಡೆ ಊಟಕ್ಕೂ ಹೋಟೆಲ್ ಸಮಸ್ಯೆ ಇದೆ. ಹಾಗಾಗಿ ಮನೆಯಿಂದ ಡ್ರೈ ಫ್ರೂಟ್ಸ್ ಅಥವಾ ಚಪಾತಿ ಅಂತ ವ್ಯವಸ್ಥೆಯನ್ನು ತಾವು ಮಾಡ್ಕೊ ಬಂದರೆ ಉತ್ತಮ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ಇನ್ನು ಕೆಲವೇ ಕ್ಷಣದಲ್ಲಿ ನಾವು ಸ್ನಾನಕ್ಕೆ, ತ್ರಿವೇಣಿ ಸಂಗಮಕ್ಕೆ ಸ್ನಾನಕ್ಕೆ ಹೊರಡ್ತಾ ಇದ್ದೇವೆ.
ಶ್ರೀರಾಮ್. ಏನೂ ತೊಂದರೆ ಇಲ್ಲ, ಆರಾಮಾಗಿ ನಾವು ಬಂದಿದ್ದೇವೆ. ಆದಷ್ಟು ಜನ ಭಕ್ತಾದಿಗಳು ಭಟ್ಕಳದಿಂದ ಬರ್ಬೇಕಂತ ನನ್ನ ವಿನಂತಿ. ನಾವು ಆರಾಮಾಗಿ ಇದ್ದೇವೆ. ನಮ್ಮ ಸಂಗಡ ಹೆಂಗಸರು, ಮುದುಕರು, ಮುದುಕಿಯರು ಎಲ್ಲರಿದ್ದಾರೆ. ಏನೂ ತೊಂದರೆ ಇಲ್ಲ. ತಾವು ದಯವಿಟ್ಟು ಮುಂದಿನ ಟ್ರಿಪ್ನಲ್ಲಿ ಬರಬೇಕಾಗಿ ವಿನಂತಿಸುತ್ತೇನೆ.
ಪ್ರತಿಯೊಬ್ಬ ಹಿಂದೂ
ಪ್ರತಿಯೊಬ್ಬ ಹಿಂದೂಗಳು ಬರಬೇಕು ಇಲ್ಲಿ.
ಜೈ ಹಿಂದ್, ಜೈ ಶ್ರೀರಾಮ್.
ಈಗ ನಾವು ಇಲ್ಲಿಂದ ತ್ರಿಸಂಗಮಕ್ಕೆ ನಾವು ಈಗ ಬೈಕ್ನಲ್ಲಿ ಹೋಗ್ತಾ ಇದ್ದೇವೆ. ಅದರ ನಂತರ ದೋಣಿಯಲ್ಲಿ ಹೋಗಿ ತ್ರಿಸಂಗಮದಲ್ಲಿ ನಾವು ಅಲ್ಲಿ ಮೂರು ನದಿ ಏನು ಸಂಗಮ ಆಗ್ತದೆ, ಆ ಸ್ಥಳಕ್ಕೆ ಹೋಗ್ಲಿಕ್ಕೆ ನಾವು ರೆಡಿ ಆಗ್ತಾ ಇದ್ದೇವೆ. ಈ ಕೆಲವು ಕ್ಷಣದಲ್ಲಿ ನಾವು ಬೈಕ್ನಲ್ಲಿ ಹೋಗ್ತಾ ಇದ್ದೇವೆ. ಜೈ ಶ್ರೀರಾಮ್.
ತುಮಾರಾ ನಾಮ್?
ಕಪಿಲ್. ಕಪಿಲ್.
ಕಪಿಲ್, ಕೈಸೆ ಚಲ್ತಾ ಹೈ ಇಧರ್?
बढ़िया चलता है इधर।
हाँ।
मेला संगम है prayagraj।
हाँ।
उसके बाद में आपको कहाँ आप यहाँ से सीधे जाओगे prayagraj, वो संगम सॉरी, उसके बाद में आप नहाओगे गंगा घाट पर।
ಯಾರ್ದು ಗುರು ಸಿಗ್ತದ್ಯಾ ಮೋಹನ? 2 ಗಂಟೆ ರಾತ್ರಿ ನೋಡಿ ಯಾವ ರೀತಿ ಇದೆ. ತ್ರಿವೇಣಿ ಸಂಗಮಕ್ಕೆ ಹೋಗುವಂತ ದಾರಿ ಇದು. ನಮ್ಮ ಜೊತೆ ಬಂದಂತ ಯಾತ್ರಾರ್ಥಿಗಳು ಯಾರ್ದು ಗುರುತ ಸಿಗ್ತಾ ಇಲ್ಲ, ಆ ರೀತಿಯಲ್ಲಿ ಎಲ್ಲ ತಯಾರಾಗಿ ಬಂದಿದ್ದಾರೆ.
Namma RK TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.